ಅವರು ಪುತ್ತಿಲ ಪರಿವಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಮ್ಮ ಮನೆಗೆ ಸಹ ಬಂದಿದ್ದಾರೆ, ಫೋಟೋ ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ನಾವು ಇಷ್ಟರ ತನಕ ನಾನು ಅರುಣ್ ಕುಮಾರ್ ಪುತ್ತಿಲರನ್ನು ಯಾವುದೇ ಕಾರ್ಯಕ್ರಮಕ್ಕೆ, ನನ್ನ ಮನೆಯ ಗೃಹ ಪ್ರವೇಶಕ್ಕೆ ಸಹ ನಾನು ಕರೀಲಿಲ್ಲ. ಇದರ ಟಾರ್ಗೆಟ್ ಪುತ್ತಿಲವೇ, ಅವರಿಗೆ ಬಿಡಬಾರ್ದು. ಇದರ ಮೈನ್ ಕಾರಣ ಪುತ್ತಿಲವೇ ಇದು. ಇದರ ನಮ್ಮ ಜಾಗದ ವಿಷಯದಲ್ಲಿ ಮೈನ್, ನಾನು ಎಲ್ಲಿ ಬೇಕಾದರೂ ಪ್ರಮಾಣ ಮಾಡ್ತೇನೆ. ಇದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಮೈನ್ ಇದರಲ್ಲಿ.
ಪುತ್ತೂರಿನಲ್ಲಿ ಮಂತ್ರಾಕ್ಷತೆ ಹಂಚಿದ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ವಿವಾದ ದಿನಕ್ಕೊಂದು ಹೊಸ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಪ್ರಕರಣ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡ್ಕೊಳ್ತಾನೆ ಸಾಗ್ತಿದೆ. ರಾಮಮಂದಿರದ ಮಂತ್ರಾಕ್ಷತೆ ಹಂಚುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಯುವಕ ಸಂತೋಷ್ ಮೇಲೆ ಪುತ್ತಿಲ ಪರಿವಾರದ ಹುಡುಗರು ಎನ್ನಲಾದ ವ್ಯಕ್ತಿಗಳು ಹಲ್ಲೆ ನಡೆಸಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಹಲ್ಲೆಗೆ ಒಳಗಾದ ಹಿಂದೂ ಕಾರ್ಯಕರ್ತ ಆಸ್ಪತ್ರೆಗೆ ದಾಖಲಾದ ಬಳಿಕ ಇಡೀ ಪ್ರಕರಣ ರಾಜಕೀಯ ಸ್ವರೂಪವನ್ನ ಪಡ್ಕೊಳ್ತು. ಪುತ್ತೂರು ತಾಲೂಕಿನ ಮುಂಡೂರಿನಲ್ಲಿ ನಡೆದ ಈ ಘಟನೆ ಬಗ್ಗೆ ದಕ್ಷಿಣ ಕನ್ನಡ ಎಸ್ಪಿ ರಿಷ್ಯಂತ್ ಕುಮಾರ್ ಸಿಂಗ್ ಮಾತನಾಡಿ, ಇದು ಮಂತ್ರಾಕ್ಷತೆ ಹಂಚುವ ವಿವಾದಕ್ಕೆ ನಡೆದ ಗಲಾಟೆಯಲ್ಲ, ಇದು ಜಾಗದ ವಿಚಾರದಲ್ಲಿ ನಡೆದ ವಿವಾದ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಈ ಘಟನೆ ಬಗ್ಗೆ ಅಪಪ್ರಚಾರ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಇದೀಗ ಎಸ್ಪಿ ಹೇಳಿಕೆಗೆ ತದ್ವಿರುದ್ಧವಾದ ಬೆಳವಣಿಗೆಗಳು ನಡೆದಿದೆ. ಹಲ್ಲೆಗೆ ಒಳಗಾದ ಸಂತೋಷ್ ಖುದ್ದು ತಾವೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ದು, ತಮ್ಮ ಮೇಲೆ ಪುತ್ತಿಲ ಪರಿವಾರದ ಹುಡುಗರೇ ಹಲ್ಲೆ ನಡೆಸಿದ್ದಾರೆ, ಮಂತ್ರಾಕ್ಷತೆ ಹಂಚುವ ವಿಚಾರಕ್ಕೆ ಹಲ್ಲೆ ನಡೆದಿದೆ ಅಂತ ಹೇಳಿದ್ದಾರೆ. ಪುತ್ತಿಲ ಪರಿವಾರಕ್ಕೆ ಮತ್ತು ಎಸ್ಪಿ ರಿಷ್ಯಂತ್ ಕುಮಾರ್ ಸಿಂಗ್ ಇಬ್ಬರಿಗೂ ಕೂಡ ಇದರಿಂದ ಮುಖಭಂಗವಾಗಿದೆ.
ಅವರು ಪುತ್ತಿಲ ಪರಿವಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಮ್ಮ ಮನೆಗೆ ಸಹ ಬಂದಿದ್ದಾರೆ, ಫೋಟೋ ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ನಾವು ಇಷ್ಟರ ತನಕ ನಾನು ಅರುಣ್ ಕುಮಾರ್ ಪುತ್ತಿಲರನ್ನು ಯಾವುದೇ ಕಾರ್ಯಕ್ರಮಕ್ಕೆ, ನನ್ನ ಮನೆಯ ಗೃಹ ಪ್ರವೇಶಕ್ಕೆ ಸಹ ನಾನು ಕರೀಲಿಲ್ಲ. ಇದರ ಟಾರ್ಗೆಟ್ ಪುತ್ತಿಲವೇ, ಅವರಿಗೆ ಬಿಡಬಾರ್ದು. ಇದರ ಮೈನ್ ಕಾರಣ ಪುತ್ತಿಲವೇ ಇದು. ಇದರ ನಮ್ಮ ಜಾಗದ ವಿಷಯದಲ್ಲಿ ಮೈನ್, ನಾನು ಎಲ್ಲಿ ಬೇಕಾದರೂ ಪ್ರಮಾಣ ಮಾಡ್ತೇನೆ. ಇದರಲ್ಲಿ ಅರುಣ್ ಕುಮಾರ್ ಪುತ್ತಿಲ ಮೈನ್ ಇದರಲ್ಲಿ.
ಮುಂಡೂರು ಗ್ರಾಮದಲ್ಲಿ ಮಂತ್ರಾಕ್ಷತೆ ಹಂಚುವ ಜವಾಬ್ದಾರಿಯನ್ನ ಸಂತೋಷ್ ಸಂತೋಷ್ ಮಂತ್ರಾಕ್ಷತೆ ಹಂಚಿಕೆ ಕುರಿತ ಸಭೆಯನ್ನ ಮುಗಿಸಿ ಮನೆಗೆ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಹಲ್ಲೆ ನಡೆದಿತ್ತು.
ಸ್ಥಳೀಯ ನಿವಾಸಿ ಧನಂಜಯ್ ಮತ್ತು ತಂಡದವರು ಈ ಕೃತ್ಯವನ್ನ ಎಸಗಿದ್ರು ಅಂತ ಆರೋಪ ಕೇಳಿ ಬಂದಿತ್ತು. ವೈಯಕ್ತಿಕ ಕಾರಣದಿಂದ ಈ ಹಲ್ಲೆ ನಡೆದಿದೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಧನಂಜಯ್ ಮತ್ತು ಅವರ ತಂಡದ ಹಲ್ಲೆಯನ್ನ ತಡೆಯೋದಕ್ಕೆ ಬಂದಾಗ ಸಂತೋಷ್ ತಾಯಿ ಮೇಲೂ ಹಲ್ಲೆ ನಡೆಸಿದ್ದಾರೆ ಅಂತ ಸಂತೋಷ್ ಹಾಗೂ ಅವರ ತಾಯಿ ಪುತ್ತೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ರು. ಸಂತೋಷ್ ಮೂಲತಃ ಪುತ್ತೂರು ತಾಲೂಕಿನ ಮುಂಡೂರಿನ ಬಿಜೆಪಿ ಕಾರ್ಯಕರ್ತ. ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ.
ಅಕ್ಷತೆ ಮೀಟಿಂಗ್ ಕುಕ್ಕಿನಡ್ಕ ದೇವಸ್ಥಾನದಲ್ಲಿ ಮುಗಿಸಿ ಬರುವಾಗ ನಮ್ಮ ವರ್ಗ ಜಾಗದಲ್ಲಿ ತೋಟದಲ್ಲಿ ಅಡಗಿ ಕುಳಿತುಕೊಂಡು ಏಕಾಏಕಿ ಮೂವರು ಬಂದು ಇವನಿಗೆ
ಹೊಡೆದಿದ್ದಾರೆ, ನನಗೆ ಹೊಡೆದಿದ್ದಾರೆ.
ರಾಡ್ ಮತ್ತು ಹೆಲ್ಮೆಟ್ಟಿನಿಂದ ಹಲ್ಲೆ ನಡೆಸಿದ್ದಾರೆ. ಹಲ್ಲೆ ನಡೆಸುವಾಗ ನಮ್ಮ ಅಣ್ಣ ಬೊಬ್ಬೆ ಹಾಕುವಾಗ ನಮ್ಮ ತಾಯಿ ಮನೆಯಿಂದ ಓಡಿಕೊಂಡು ಬಂದರು. ಮಗನನ್ನು ಸಾಯಿಸ್ತಾರೆ ಎಂದು ಬಂದು ಕೂಗಿಕೊಂಡು ಬಂದು ತಾಯಿಯನ್ನೇ ದೂಡಿ ಹಾಕಿ ಅವರಿಗೆ ಏಟು ಬಿದ್ದು ಸ್ವಲ್ಪ ಅಲ್ಲೇ ಬಿದ್ದಿದ್ದರು. ಆದ ಮೇಲೆ ನಮ್ಮ ಸಂತೋಷ್ ಬಿ ಕೆ ಪ್ರಜ್ಞೆ ತಪ್ಪಿ ನಮ್ಮ ತೋಟದ ಕೆಳಗಡೆ ಅಲ್ಲೇ ಬಿದ್ದಿದ್ದರು. ಆದ ಮೇಲೆ ಇವರನ್ನು ನಮ್ಮ ತಂದೆ ತಾಯಿ, ನಾನು ಮನೆಯ ಒಳಗಿದ್ದೆ. ಮನೆಯ ಒಳಗಿಂದ ಬರುವಾಗ ಇವನು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ತೋಟದಲ್ಲಿ. ಇವನು ಅಕ್ಷತೆಯ ಸಂತೋಷ್ ಅವರು ಅಕ್ಷತೆಯ ಮೀಟಿಂಗ್ ಮಂತ್ರಾಕ್ಷತೆ ವಿತರಣೆಯ ಬಗ್ಗೆ ಕಾರ್ಯ ಮಂತ್ರ ವಿತರಣೆಯ ಬಗ್ಗೆ ಕುಕ್ಕಿನಡ್ಕ ದೇವಸ್ಥಾನದಲ್ಲಿ ಇಪ್ಪತ್ತೆರಡರಂದು
ವಿತರಣೆ
ಮೀಟಿಂಗ್ ಆದ ಯಾವಾಗ?
ನಡೆಯುವ
ಮೀಟಿಂಗ್ ಆದ ಯಾವಾಗ?
ಇಪ್
ಅವತ್ತೇ ರಾತ್ರಿ ರಾತ್ರಿ ಭಾನುವಾರ
ಭಾನುವಾರ.
ಅಲ್ಲ, ಸೋಮವಾರ ಸಂಜೆ ಸಂಜೆ ಮೀಟಿಂಗ್ ಇತ್ತು.
ಅಲ್ಲ, ಸೋಮವಾರ ಸಂಜೆ ಮೀಟಿಂಗ್ ಇತ್ತು.
ಬರುವಾಗ ಸ್ವಲ್ಪ ಲೇಟ್ ಆಯಿತು ಅವನು ಆ ಮೀಟಿಂಗ್ ಮುಗಿಸಿ ಬರುವಾಗ ಮುಗಿಸಿ ಬರುವಾಗ ನಮ್ಮ ತೋಟದಲ್ಲೇ ಹಲ್ಲೆ ನಡೆಸಿದ್ದಾನೆ ಮೂವರು ಬಂದು. ನಮ್ಮ ವರ್ಗ ಜಾಗದಲ್ಲಿ ನಮ್ಮ ವರ್ಗ ಜಾಗದಲ್ಲೇ ನಾವು ಅವರು ಹೋಗ್ತಾ ಇದ್ದಾರೆ, ದಾರಿ ಬಿಟ್ಟಿದ್ದೇವೆ ನಾವು.
ನಿಮ್ಮ ವರ್ಗದಲ್ಲಿ ಅಲ್ಲಿ
ಹಾಂ, ಹಲ್ಲೆ ನಡೆಸಿದ್ದಾರೆ. ಮುತ್ತು ಧನಂಜಯ, ಕೇಶವ, ಜಗದೀಶ.
ಹಲ್ಲೆ ಮಾಡಿದವರು ಯಾರೆಲ್ಲ?
ಅವರು ಪುತ್ತಿಲ ಪರಿವಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಫೇಸ್ಬುಕ್ಕಲ್ಲಿ ಸಹ ಪುತ್ತಿಲ ಪರಿವಾರದಲ್ಲಿ ಹಾಕಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದಾರೆ.
ಗಾಯಾಳುಗಳನ್ನ ಆಸ್ಪತ್ರೆಯಲ್ಲಿ ಮಾಜಿ ಶಾಸಕ ಸಂಜೀವ ಮಠಂದೂರು ಭೇಟಿಯಾಗಿದ್ರು. ಸಂಜೀವ ಮಠಂದೂರು ಗಾಯಾಳುಗಳನ್ನ ಭೇಟಿಯಾದ ತಕ್ಷಣ ಪುತ್ತಿಲ ಪರಿವಾರದ ಸೋಷಿಯಲ್ ಮೀಡಿಯಾ ಹೈಪರ್ ಆಕ್ಟಿವ್ ಆಯಿತು. ಬಿಜೆಪಿ ನಾಯಕರುಗಳ ಮೇಲೆ ಪುತ್ತಿಲ ಪರಿವಾರದ ಮೀಡಿಯಾ ತಂಡ ಎಗರಾಡಲು ಶುರು ಮಾಡ್ತು. ಸಂತೋಷ್ ಮನೆಗೆ ಖುದ್ದು ಅರುಣ್ ಕುಮಾರ್ ಪುತ್ತಿಲ ಭೇಟಿಯಾಗಿ ಮಂತ್ರಾಕ್ಷತೆ ಕೊಟ್ಟು ಬಂದಿದ್ರು ಅನ್ನೋ ವಾದದಿಂದ ಹಿಡಿದು ಸಂತೋಷ್ ಬಿಜೆಪಿ ಕಾರ್ಯಕರ್ತನೇ ಅಲ್ಲ ಅನ್ನೋ ಮಟ್ಟಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹರಿಬಿಡ್ಲಾಯಿತು. ಸಂತೋಷ್ ಮತ್ತು ಧನಂಜಯ್ ತಂಡದ ಮಧ್ಯೆ ಇದ್ದದ್ದು ಖಾಸಗಿ ವ್ಯಾಜ್ಯ, ಮಂತ್ರಾಕ್ಷತೆಯ ಕಾರಣಕ್ಕಾಗಿ ಹಲ್ಲೆ ನಡೆದಿರಲಿಲ್ಲ ಅನ್ನೋದನ್ನ ಪ್ರೂವ್ ಮಾಡಲು ಪರಿವಾರದ ಬೆಂಬಲಿತ ಸೋಷಿಯಲ್ ಮೀಡಿಯಾ ಹೊರಟಿತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ ಎಸ್ಪಿ ಅವರು ಕೂಡ ಇದು ದಾರಿಯ ಗಲಾಟೆ, ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸುವವರ ಮೇಲೆ ಎಚ್ಚರಿಕೆಯನ್ನ ರವಾನಿಸಿದ್ರು. ಅಲ್ಲದೆ ದಾರಿ ಮಧ್ಯೆ ದೀಪ ಇಟ್ಟಂತೆ ಅವರು ಮಾತನಾಡಿದ್ರು. ಆದ್ರೆ ಇದೀಗ ಪುತ್ತಿಲ ಪರಿವಾರ ಮತ್ತು ಎಸ್ಪಿ ಅವರಿಗೆ ತೀವ್ರ ಮುಖಭಂಗ ಆಗಿದೆ. ಖುದ್ದು ಹಲ್ಲೆಗೆ ಒಳಗಾದ ಸಂತೋಷ್ ಮತ್ತು ಅವರ ಕುಟುಂಬ ಸುದ್ದಿಗೋಷ್ಠಿಯನ್ನ ನಡೆಸಿ ತಮ್ಮ ಜೀವಕ್ಕೆ ಪುತ್ತಿಲ ಪರಿವಾರದಿಂದ ಅಪಾಯವಿದೆ ಅಂತ ಸಾರಿ ಹೇಳಿದ್ದಾರೆ. ತಮ್ಮ ಮೇಲೆ ನಡೆದಂತಹ ಹಲ್ಲೆಯಲ್ಲಿ ಪುತ್ತಿಲ ಪರಿವಾರದ ಕೈವಾಡ ಇದೆ ಅಂತ ನೇರ ಆರೋಪವನ್ನ ಮಾಡಿದ್ದಾರೆ ಸಂತೋಷ್.
ಮಂತ್ರಾಕ್ಷತೆ ಇವರು ಎಂತ ಗೊತ್ತಾ, ಮುತ್ತಿಂದೇಶ ದೇವಸ್ಥಾನದಲ್ಲಿ ಇಟ್ಟಿದ್ದರು ಇವರು. ಒಂದು ಮುತ್ತಿಂದೇಶ ದೇವಸ್ಥಾನದಲ್ಲಿ ಇಟ್ಟಿದ್ದರು, ಕುಕ್ಕಿನಡ್ಕಲ್ಲ, ಮುಂಡೂರು ಮುಂಡೂರಲ್ಲಿ ಇಟ್ಟಿದ್ದರು.
ಮೃತ್ಯುಂಜಯೇಶ್ವರ ದೇವಸ್ಥಾನದಲ್ಲಿ ಇಟ್ಟಿದ್ದು. ಹಾಂ, ಮುಂಡೂರು. ಹಾಂ,
ಏಕೆ ಏಕೆ ಕೇಳದೆ ಪುತ್ತಿಲ ಪರಿವಾರದವರು ಅದನ್ನು ತಗೊಂಡೋದ್ರು ದೇವಸ್ಥಾನದಿಂದ.
ನಾನು ಅದರ ಸಂಚಾಲಕನಾಗಿದ್ದೇನೆ.
ಇವನು ಸಂಚಾಲಕನ ಹತ್ರ ಒಂದು ಕೇಳದೆಯೇ ಕೊಂಡೋಗಿದ್ದಾರೆ ಒಂದು ಒಂದು
ಎಲ್ಲಿಗೆ?
ಅಕ್ಷತೆ ಇದು ಮಾಡಿ
ಅಕ್ಷತೆಯನ್ನು. ಇಪ್ಪತ್ತೈದು ಮನೆಗಳಿಗೆ ಬಾಕಿ ಇತ್ತು.
ಬಾಕಿ ಇತ್ತು. ತೊಂಬತ್ತು ಒಂದು ನೈಂಟಿ ಪರ್ಸೆಂಟ್ ಇದು ಅಂಚೆ ಆಗಿತ್ತು ನಮ್ಮದು.
ಇಪ್ಪತ್ತೈದು ಮನೆಗೆ ಬಾಕಿ.
ಹಾಂ,
ಹ್ಞೂ, ಇಪ್ಪತ್ತೈದು ಮನೆಗೆ ಬಾಕಿತ್ತು. ಒಂದು ಸಂಚಾಲಕನಾಗಿ ನನಗೆ ಒಂದು ಸ್ವಲ್ಪ ಒಂದು ಫೋನ್ ಮಾಡಿದರೆ ಸಾಕು ನನಗಿತ್ತು.
ಎಲ್ಲ ಹಂಚಿದ್ದು ನಾವೇ.
ಒಂದು ನಿಮಿಷ.
ಆದರೂ
ಕೇಳದೆ ಕೇಳದೆ
ಈಗ ನೀವು ಸಂಚಾಲಕರಾಗಿರುವ ಪ್ರದೇಶದ ಒಟ್ಟು ಎಷ್ಟು ಮನೆ ಉಂಟು ನಿಮಗೆ ಹಂಚಲಿಕ್ಕೆ ಜವಾಬ್ದಾರಿ?
ನನಗೆ
ಇನ್ನೂರು ಚಿಲ್ಲರೆ ಏನೋ ಉಂಟು.
ಹಾಂ
ನೂರ ಎಂಬತ್ತೆಂಟು ವಾರ್ಡ್ ನಂಬರ್.
ಈಗ ನಿಮಗೆ ಜವಾಬ್ದಾರಿ ಕೊಟ್ಟು ನೀವು ನಿಮ್ಮ ಟೀಮಲ್ಲಿ ಪುತ್ತಿಲ ಪರಿವಾರ ಇದ್ದಾರಾ?
ಇಲ್ಲ, ಪುತ್ತಿಲ
ಇಲ್ಲ,
ಸಂಘ ಪರಿವಾರ ಬಿಜೆಪಿ ಮಾತ್ರ ಇರುವುದು.
ಹಾಂ, ಸಂಘ ಪರಿವಾರ ನಾವೊಂದು ಟೀಮನ್ನು ಮಾಡಿದೆ, ಒಂದು ಹತ್ತು ಜನದ ಟೀಮನ್ನು ಮಾಡಿ ನಾನು ಸೆಟ್ ಮಾಡಿ ಇಟ್ಟು ಹೋಗಿದ್ದೇವೆ.
ಬಿ ಜೆ ಪಿಯವರು ಮಾತ್ರ
ಹ್ಮ್
ಇದನ್ನು ಮಂತ್ರಾಕ್ಷಕ್ಕೆ
ಹಂಚಲಿಕ್ಕೆ.
ಇದಕ್ಕೆ ನಿಮ್ಮ ಮಂತ್ರಾಕ್ಷತೆ ವಿತರಣೆಗೆ ಸೆಂಟರ್ ಮುಂಡೂರು ಮೃತ್ಯುಂಜಯ ದೇವಸ್ಥಾನ,
ದೇವಸ್ಥಾನ. ಹೌದು,
ಹೌದು, ಸೆಂಟರ್ ಅಲ್ಲ, ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲ,
ಅಲ್ಲಿಂದ ಪೂಜೆ ಮಾಡಿ ಕೊಂಡೋದು.
ಅಲ್ಲ ಅಲ್ಲಿ ನಾನು ಬುಕ್ಕಿನ
ಒಂದು ಒಂದು ತೊಂಬತ್ತು ಮನೆಗೆ ಅಲ್ಲಿ ಫಿನಿಶ್ ಆಯಿತು. ಆದ ಮೇಲೆ ಆ ದೇವಸ್ಥಾನದಲ್ಲಿ ಇಟ್ಟಿದ್ದೇವೆ.
ಹಾ ಹಾ ಹಾಗೆ.
ಆದ ಮೇಲೆ ಮ ಇನ್ನು ಆದಿತ್ಯವಾರ ಮಾಡ್ಬೋದಂತ ಹೇಳಿ ನಾವು ಅಲ್ಲಿಂದ ಸೀದಾ ಮುತ್ತಿನ ದೇವಸ್ಥಾನದಲ್ಲಿ ಇಟ್ಟಿದ್ದೇವೆ.
ಹಾ ಹಾ
ಆದ ಮೇಲೆ ಮರುದಿನ ಸಂಡೇ ಒಂದು ತೊಂಬತ್ತು ಮನೆ, ಸ್ವಲ್ಪ ಒಂದು ನಲ್ವತ್ತೇನೋ ಮನೆ ಬಾಕಿ ಇತ್ತಲ್ಲ, ಮತ್ತೆ ಮಾಡ್ಬೋದಂತ ನಾವು ಅಲ್ಲಿ ಇಟ್ಟು.
ಅದನ್ನು ಮತ್ತೆ ಮಾಡಿ ಮಾಡಿದ್ದೇವೆ. ಮತ್ತೆ ಮಂಗಳವಾರ ದಿವಸ, ಮಂಗಳವಾರ
ಮಂಗಳವಾರ, ಸೋಮವಾರ.
ಹಾಂ, ಅಲ್ಲ
ಮುರಳಿ ಶುಕ್ರವಾರ ದಿವಸ ಅವರು ಹೇಳದೆ ಕೇಳದೆ
ನಮ್ಮ ಮನೆಗೆ ಸಹ ಬಂದಿದ್ದಾರೆ, ಫೋಟೋ ಎಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ನಾವು ಇಷ್ಟರ ತನಕ ನಾನು ಅರುಣ್ ಕುಮಾರ್ ಪುತ್ತಿಲರನ್ನು ಯಾವುದೇ ಕಾರ್ಯಕ್ರಮಕ್ಕೆ ನನ್ನ ಮನೆಯ ಗೃಹ ಪ್ರವೇಶಕ್ಕೆ ಸಹ ನಾನು ಕರೀಲಿಲ್ಲ.
ಯಾವುದು ಕಾರ್ಯಕ್ರಮಕ್ಕೆ ನಾವು
ಅವರು ಕೊಂಡೋಗಿ ವಿತರಣೆ ಮಾಡಿದ ವಿಷಯದಲ್ಲಿ ಜಗಳ ಎಂತಾದ್ರೂ ಆಗಿತ್ತಾ?
ಹಾ. ಇಲ್ಲ.
ಇಲ್ಲ ಇಲ್ಲ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾನು
ಹಾ.
ಈಗ ನೀವು ಕೊಂಡೋಗಿಟ್ಟಂತ
ನೆಕ್ಸ್ಟ್ ನಾವು ಶನಿವಾರ ಹೋಗ್ತಾ ಇದ್ವಿ.
ಶನಿವಾರ ನೀವು ಕೊಡ್ಬೇಕು.
ಕೊಡ್ಬೇಕಿತ್ತು.
ಅಲ್ವಾ?
ಹಾ.
ಪುತ್ತಿಲ ಟೀಮ್ ಕೊಂಡೋಗಿದೆ.
ಶುಕ್ರವಾರವೇ. ಹಾ ಹಾ.
ಅದನ್ನ ಹಾಗೆ ಕೊಂಡೋಗ್ಲಿಕ್ಕಾಗತ್ತಾ?
ಯಾವ ಕೊಂಡೋದ್ರು?
ಶು- ಯಾರು?
ಶುಕ್ರವಾರ ರಾತ್ರಿ.
ಶುಕ್ರವಾರ ರಾತ್ರಿ ಕೊಂಡೋದದ್ದು.
ಅಕ್ಷತೆ ಇರುವ ಇದನ್ನ.
ಹಾ, ಹೌದು ಹೌದು.
ಇರುವ.
ಏನಾದ್ರು ಜವಾಬ್ದಾರಿ ಉಂಟಾ?
ಜವಾಬ್ದಾರಿ ಇಲ್ಲ.
ಎಂತ ಇಲ್ಲ ಜವಾಬ್ದಾರಿ.
ಕೊಂಡೋದ್ರು ಯಾರು? ಪುತ್ತಿಲ ಕೊಂಡೋದ ಅವರ ಟೀಮ್?
ಅವರ ಟೀಮ್, ಅವರು ಸಹ ಇದ್ರು.
ಇದ್ರು.
ಮನೆ ಮನೆಗೆ ಬರುವಾಗ
ಮನೆ ನಮ್ಮ ಮನೆಗೆ ಸಹ ಬಂದಿದ್ದಾರೆ.
ನಮ್ಮ ಮನೆಗೆ ಬರುವಾಗ ಒಂದು ವಿಡಿಯೋ ಮಾಡಿಕೊಂಡು ಬರುದಂದ್ರೆ
ನಾವು ನಾವು ವಿಡಿಯೋ ಸಹ ಮಾಡಲಿಲ್ಲ ನಾವು. ಇಲ್ಲ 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 ಇಲ್ಲ.
ನಮ್ಮಲ್ಲಿ ಒಂದು ಕಡೆ ಮಾಡಿದ್ದು.
ಅಲ್ಲ, ನಿಮ್ಮ ಊರಲ್ಲಿ ಅಂತ ಹೇಳಿದಾರೆ.
ಹಾ.
ವಿಡಿಯೋ ಹೊರಗಡೆ ಮಾಡಿದ್ದಾರೆ.
ಈಗ ನೋಡಿ,
ಅವರು ಬರ್ತಾರೆ ಅಂತ ಹೇಳಿ ನಾವು ಹೋಗ್ತೇವೆ ಅಂತ ಹಿಂದ್ಗಡೆ ಪುನಃ ತಂತಿ ಬೇಲಿ ಹಾಕಿದ್ದಾರೆ.
ಯಾರ ಚಿಕ್ಕಪ್ಪನ ಜಾಗ?
ಆ, ಅರುಣ್ ಕುಮಾರ್ ಪುತ್ತಿಲ.
ಗೊತ್ತಿಲ್ಲ.
ಹಾ.
ಆ, ಭಾವನ.
ಭಾವನೆ ನಮ್ಮನ ಅವರದ್ದು. ನೀವು ಬಂದು ನೋಡಿ ಬೇಕಾದ್ರೆ, ಅಲ್ಲಿ ಈಗ ಸಹ ಉಂಟು.
ವಾಸ್ತವ ಬಂದು ನೀವು ನೋಡಿ ಬೇಕಾದ್ರೆ ನೀವು ಅಲ್ಲಿನ ವಾಸ್ತವ ನೋಡಿ.
ಹಾ.
ನಿಮ್ಮ ಒಟ್ಟಾರೆ ಮಾತಿನ ಸಾರಾಂಶ ಅಂದ್ರೆ ಈ ಹಲ್ಲೆ ಕಾರಣ ಜಾಗ ವಿವಾದ ಅಲ್ಲ.
ಹ್ಮ್. ಜಾಗ ವಿವಾದ ಅಲ್ಲ, ಜಾಗ ಸಹ ಉಂಟು, ಜಾಗದ ವಿವಾದ ಉಂಟು,
ಮತ್ತೆ
ಅದರ ಕೋಪ ಸಹ ಉಂಟು.
ಅದರ ಕೋಪ ಸಹ ಉಂಟು, ಅಕ್ಷತೆ ಕೋಪ ಸಹ ಉಂಟು, ಎರಡು ಸಹ ಉಂಟು ಇದರಲ್ಲಿ.
ಹಾ.
ಅಲ್ಲ, ಈಗ ಜಾಗದ ವಿವಾದ ಕಳೆದ ಮೂರು ವರ್ಷಗಳಿಂದ ನಡೀತಾ ಇದೆ.
ಹಾ, ಮೂರು ನಡೀತಾ ಇದೆ, ಹೌದು.
ಅಲ್ವಾ? ಅದೊಂದು ಭಾಗ.
ಅದೊಂದು ಭಾಗ.
ಹಲ್ಲೆ ಮಾಡಿದ
ಮೂರು ಮೂವತ್ತು ಆ, ಮೂರು ವರ್ಷ.
ಹಲ್ಲೆಗೆ ಕಾರಣ ಆದದ್ದು
ಹ್ಮ್, ಹೌದು.
ಅಕ್ಷತೆ.
ಈ ಅಕ್ಷತೆ ಪ್ರಕರಣ.
ಅಕ್ಷತೆ ಸಹ ಪ್ರಕರಣ.
ಈಗ ಇದು ಈಗ
ಹ್ಮ್ ಎರಡು ಸಹ ಉಂಟು ಇದರಲ್ಲಿ.
ಅಲ್ಲ, ಕೊಟ್ಟೆ, ಅದು ಎರಡೇ ಇಲ್ಲ, ಅದಲ್ಲ.
ಹಾ.
ಈಗ ಅಕ್ಷತೆ ವಿಚಾರದಲ್ಲಿ ನೀವು ಅವರಲ್ಲಿ ಏನು ಮಾತಾಡಲಿಲ್ಲ.
ಹಾ. ಏನು
ಏನು ಮಾತಾಡಲಿಲ್ಲ.
ನಿಮ್ಮ ತಂಡದ ಸಂಚಾಲಕರು ನಡೀತಾ ಇತ್ತು.
ಹಾ.
ಅವರು ಅದನ್ನು ತಗೊಳ್ಳೋದು ಅಕ್ಕಿಯನ್ನು.
ಹೌದು.
ನಿಮಗೆ ಹಲ್ಲೆ ಮಾಡೋದು ಯಾಕೆ ಅಂತ ಅವ್ರು ತಗೊಳ್ಳೋದು ಹಂಚಿ ಆಯ್ತು, ಹಂಚಿದ್ರೆ ಆಯ್ತಲ್ಲ.
ಹಾ.
ಮತ್ತೆ ಹಲ್ಲೆ ಮಾಡಿದೆ.
ನಾವು ಮರುದಿನ ಅದಕ್ಕೆ ಮರುದಿನ ಅಕ್ಷತೆ ಖಾಲಿಯಾಗಿತ್ತು.
ಹಾ, ಹಾ,
ಮುಂಚೆ ಅವರು ತಕೊಂಡು ಹೋಗ್ತೇನೆ ಅಂತ ಹೇಳಿದ್ರು.
ಹಾ.
ಯಾರ ನನ್ನ ಹತ್ರ ಹೇಳಿಲ್ಲ.
ಹಾ.
ಅಕ್ಷತೆಯನ್ನು ಚೆಂಬನ್ನು ಅಲ್ಲಿ ಖಾಲಿ ಚೆಂಬನ್ನು ಅಲ್ಲಿ ಇಟ್ಟು ಹೋಗಿದ್ದಾರೆ ದೇವಸ್ಥಾನದ ಹತ್ತಿರ, ಮುಂಡೂರು ದೇವಸ್ಥಾನ ಹತ್ರ.
ಇಲ್ಲಿ ಮುಂಡೂರು.
ಅದನ್ನು ನಾನು ಮರುದಿನ ಹೋ- ಹೋದೆ. ಆ, ಮರುದಿನ ಮಂಗಳ ಹಾ ಹಂಚಲಿಕ್ಕೆ ಮರುದಿನ ಆದಿತ್ಯವಾರ ಹಂಚಬಹುದಂತ ಎಲ್ಲ ಉಳಿದದನ್ನು ನಮಗೆ ಜವಾಬ್ದಾರಿ ಇದ್ದದಲ್ಲ, ಎಲ್ಲ ಹಂಚಲಿಕ್ಕೆ ಆ, ಇದು ತಯಾರು ಮಾಡ್ತಾರೆ. ಅದನ್ನು ಚೆಂಬನ್ನು ಖಾಲಿ ಇದ್ದ ಚೆಂಬನ್ನು ಓ ಇಲ್ಲಿ ಪ್ರಶಾಂತ್ ಎಂಬವರ ಮನೆಯಲ್ಲಿ, ಅವರ ಪರಿಶುದ್ಧ ಇದು ಬ್ರಾಹ್ಮಣರಾಗೆ ಅವರ ಮನೆಯಲ್ಲಿ ಮಂತ್ರಾಕ್ಷತೆ ಕೊಟ್ಟು ಚೆಂಬನ್ನು ಅಲ್ಲಿಟ್ಟೆ.
ಜಾಗದ ಮಧ್ಯೆ ತಕರಾರು ಇದ್ದದ್ದು ನಿಜ, ಆದ್ರೆ ಅದು ಹಲವು ವರ್ಷದಿಂದ ನಡೀತಾ ಇತ್ತು. ಇದೀಗ ಮಂತ್ರಾಕ್ಷತೆಯ ಕಾರಣಕ್ಕೆ ತಮ್ಮ ಮೇಲೆ ಹಲ್ಲೆ ನಡೆಸಲಾಗಿದೆ ಅಂತ ಸಂತೋಷ್ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲದೆ ಈ ಘಟನೆಯ ಬಗ್ಗೆ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದರ ಮಧ್ಯೆ ಪುತ್ತೂರಿನಲ್ಲಿ ಅರುಣ್ ಕುಮಾರ್ ಅವರಿಗೆ ಮಂತ್ರಾಕ್ಷತೆ ಹಂಚುವ ಜವಾಬ್ದಾರಿ ನೀಡದೇ ಇರೋದು ಇಡೀ ಘಟನೆಗೆ ಕಾರಣ ಅನ್ನೋ ಗುಸುಗುಸು ಪಿಸು ಪಿಸು ಕೇಳಿ ಬರ್ತಿದೆ. ಅಲ್ಲದೆ ರಾಮನ ವಿಚಾರದಲ್ಲಿ ರಾಜಕೀಯ ಬೇಕಿತ್ತ ಅಂತ ಹಲವರು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆಲ್ಲ ಅರುಣ್ ಕುಮಾರ್ ಪುತ್ತಿಲ ಅವರು ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲವನ್ನ ಕೆರಳಿಸಿದೆ.
ಇದು ಅಕ್ಕಿ ಉಂಟಲ್ಲ,
ಉಕ್ಕಿನಡ್ಕ ದೇವಸ್ಥಾನದಲ್ಲಿ ಒಂದು ಮೀಟಿಂಗ್, ನಾನು ಮೀಟಿಂಗ್ಗೆ ಒಂದು ಎಲ್ಲ ಇದು ಮಂತ್ರಾಕ್ಷತೆ ವಿತರಣೆ ಆಗಿತ್ತು. ಅದರ ಪೂರ್ವಭಾವಿ ಸಭೆ ಇತ್ತು.
ಓಕೆ.
ಇಪ್ಪತ್ತೆರಡು ತಾರೀಕಿಗೆ ಒಂದು ಪೂರ್ವಭಾವಿ ಸಭೆ ಉಂಟಲ್ಲ, ಅದಕ್ಕೆ ನಾನು ಮೀಟಿಂಗ್ಗೆ ಕರಿತಿದ್ರು ಕರೆದಿದ್ರು ಅದಕ್ಕೆ ಹೋಗಿದ್ದೆ ನಾನು. ಅಲ್ಲಿಂದ ಬರುವಾಗ ಸ್ವಲ್ಪ ಲೇಟ್ ಆಯಿತು ನಾನು.
ಅಲ್ಲಿಂದ ಬರುವಾಗ ಹಲ್ಲೆ ಆಯ್ತಾ?
ಹ್ಮ್ ಅಲ್ಲಿಂದ ಬರುವಾಗ ಹಲ್ಲೆ ಆಯಿತು.
ಹಾಂ ಹೌದು,
ಈಗ
ತೋಟ ನಮ್ಮ ವರ್ಗ ಜಾಗದಲ್ಲಿ
ಕಾಲುದಾರಿಯಲ್ಲಿ
ತೋಟದ ಹೌದು, ಮತ್ತೆ ನೀವು ಬೈಕ್ ನಿಲ್ಲಿಸಿದ್ರಿ
ನಮ್ಮ ಜಾಗ ಉಂಟಲ್ಲ, ಕಾಲುದಾರಿ ಹತ್ತಿರ ರೋಡ್ ಉಂಟು, ಅಲ್ಲೇ ನಿಲ್ಲಿಸಿದ್ದು ನಾವು.
ಅಲ್ಲೇ ಕಾಲದ ಇದರಲ್ಲಿ ಸ್ವಲ್ಪ ಅಲ್ಲಿ ಬರ್ತದೆ, ರೋಡ್ ಬರ್ತದೆ ಅಲ್ಲಿಗೆ.
ಇವರು ಅಕ್ಕಪಕ್ಕದವರ ಈ ಧನಂಜಯ, ಕೇಶವ, ಜಗದೀಶ್ ಅವರು ಅಲ್ಲೇ
ಹಾ ಹೌದೌದು
ಒಂದು ಎಷ್ಟು ಮನೆ ಅಂತ, ಒಂದು ಎರಡು ನಾಲ್ಕು ಮನೆ ಆಚೆ.
ನಿಮ್ಮ ರಿಲೇಷನ್?
ಹೌದೌದು.
ರಿಲೇಷನ್ ಅಂತಲ್ಲ,
ಅದಕ್ಕೆ ನಾನು ಇವರು ಇವಳು ಕಾಲ್ ಮಾಡಿದ್ರು ಆಗ ಮಂತ್ರಾಕ್ಷತೆ ಇರುವಾಗ ಸ್ವಲ್ಪ ಇಲ್ಲಿ ಜಗಳ ಆಗ್ತಾ ಉಂಟಾ ಅಂತ, ರೋಡ್ನ ವಿಷಯದಲ್ಲಿ ಜಗಳ ಆಗ್ತಾ ಉಂಟಂತ ನಮ್ಮ ಇವರು ಫರ್ನಿಚರ್ ತಕೊಂಡು ಬಂದಿದ್ದ.
ಸೋಮವಾರ ತಕೊಂಡು ಬಂದಿದ್ದೆ. ಸ್ವಲ್ಪ ಅದಕ್ಕೆ ಗಲಾಟೆ ಮಾಡಿದರು ಇವರ ಯಾರು ಈ ಧನಂಜಯನ ಮನೆಯವರು.
ಯಾರು
ಅಲ್ಲಿ ರಿಕ್ಷಾದವನನ್ನು ಬಿಡದೆ
ರಿಕ್ಷಾದವನನ್ನು ನಿಲ್ಲಿಸಿ ಅವನ ಟಾರ್ಚರ್ ಕೊಟ್ಟು
ಆ ರೋಡಲ್ಲಿ ತರಬಾರ್ದು ಅಂತ ಹೇಳಿ
ಹಾ ತರಬಾರ್ದು, ಅದು ಅನುದಾನ ಎಲ್ಲ
ತರಬಾರ್ದಂತ.
ಪಂಚಾಯತ್ ರೋಡಲ್ಲಿ ಪಂಚಾಯತ್
ಸಿಕ್ಕಿದೆ.
ಅದು ಪಂಚಾಯಿತಿ
ರೋಡ್
ಪಂಚಾಯತ್ ರೋಡ್ ಅನುದಾನ ಎಲ್ಲ ಉಂಟು ಇದು.
ರೋಡು ಇಲ್ಲಿ ಕೊಟ್ಟಿದ್ದಾರೆ, ಪಂಚಾಯಿತಿ ರೋಡ್ ಅಂತ ಎಲ್ಲ ಅನುದಾನ ಇಟ್ಟದುಂಟು.
ಅಲ್ಲ, ಅದನ್ನು ಬಂದ್ ಮಾಡಿದಾರಲ್ಲ.
ಯಾರು ಅಲ್ಲ, ಬಂದ್ ಮಾಡಲಿಲ್ಲ, ನಮ್ಮ ಗೇಟನ್ನು ಬಂದ್ ಮಾಡಿದ್ದು. ಗೇಟಿನ ಈ ಗೇಟ್ ಉಂಟಲ್ಲ, ಗೇಟ್ ಗೇಟನ್ನೇ ಬಂದ್ ಮಾಡಿದ್ದು
ಹಾ ಅದನ್ನು ಗೇಟ್ ಬಂದ್ ಮಾಡಿ
ಆ ರಸ್ತೆಯಲ್ಲಿ ಅವರು ಧನಂಜಯ ಅವರದ್ದು ಜಾಗ ಉಂಟಾ?
ಉಂಟು. ಯಾವುದು ಧನಂಜಯನ ಜಾಗವೇ ಇಲ್ಲ ಅದರಲ್ಲಿ.
ಇಲ್ಲ,
ನೀವು ಯಾವುದೇ ಇದು ಅಳತೆ ಮಾಡಿದ್ರೆ ಸಹ ಜ ಧನಂಜಯನ ಜಾಗವೇ ಇಲ್ಲ. ಅವರು ಅಲ್ಲಿಂದ ಹೋಗ್ತಾರೆ ಅಷ್ಟೇ.
ನಿಮಗೆ ಯಾರು
ಯಾವುದು ಅಲ್ಲ, ನಮ್ಮ ಎಂಡಿಂಗ್ ಪಾಯಿಂಟ್ ಅಲ್ಲಿಗೆ, ಎಂಡಿಂಗ್ ಪಾಯಿಂಟ್
ನಿಮ್ಮ ಮನೆಗೆ ಅಂತ
ಎಂಡ್ ಅಲ್ಲಿಗೆ
ಅಲ್ಲಿಗೆ ಅಲ್ಲಿಗೆ.
ಅಲ್ಲಿ ನಿಮ್ಮ ಹತ್ರ ಜಾಗ ಕೇಳಿದ್ರ ರೋಡಿಗೆ ಏನಾದ್ರು ಪಂಚಾಯತ್ನವರು ಏನಾದ್ರು?
ಯಾವುದು ಏನು ಕೇಳಲಿಲ್ಲ, ಏನು ಕೇಳಲಿಲ್ಲ, ಪಂಚಾಯತಿಯಿಂದ ಏನು ಕೇಳಲಿಲ್ಲ.
ಇ ಒ ಎಲ್ಲ ಬಂದು ಮೀಟಿಂಗ್ ಇದು ಮಾಡಿದ್ರ ಅಂತ ಪಂಚಾಯತಿಗೆ ಏನಾದ್ರು ಮಾಡಿದ್ರೆ ಇ ಒ
ಯಾವುದು ಇ ಒ ಸಹ ಪಂಚಾಯತ್ ಇ ಒ ಬಂದರು ಪಂಚಾಯತಿಗೆ ಸಹ ಮಾಡಲಿಲ್ಲ, ನೋಡಿದ್ರು ಸೀದಾ ಹೋದ್ರು. ಇ ಒ ಸಹ ಏನು ಮಾಡಲಿಲ್ಲ.
ಅಳತೆ ಮಾಡಿಸಲಿಲ್ಲ.
ಅಲ ಅಳತೆ ಮಾಡಿದ್ದಾರೆ.
ಅಳತೆ ಮಾಡಿಸಿದ್ದಾರೆ, ಅಳತೆ ಮಾಡಿಸಿದ ರಾಂಗ್. ಅಳತೆ ಮಾಡುವಾಗ ಸಹ ಈ ವಿ ಒ ತಹಸೀಲ್ದಾರ್ ಅವರು ಸೀದಾ ಹೋಗಿದ್ದಾರೆ, ಮಾಡಲಿಲ್ಲ ಸರಿ, ರಾಂಗ್ ಆಗಿ ಅಳತೆ ಮಾಡಿದ್ದಾರೆ ಎಲ್ಲ.
ಹಾಗಾದ್ರೆ ಧನಂಜಯ ಅವರು ಬಂತು ಅಂತ ಇತ್ತ?
ಹಾ, ಹಾಗೆ ವರ್ಗದಲ್ಲಿ ಬಂತು.
ಹಾ, ಧನಂಜಯ ವರ್ಗದಲ್ಲಿ ಅದು ವರ್ಗ ಅವನದು ಬರುವುದೇ ಇಲ್ಲ. ಏನೇ ಆಚೆಯಿಂದ ಕೆಳಗಿಂದ ಫಸ್ಟ್ ಅಳತೆ ಮಾಡುವಾಗ ಸರಿ ಬಂತು, ಇವನ ಮನೆಯಿಂದ ಈಚೆ ಬರುವಾಗ ಅಲ್ಲಿ ತಪ್ಪಿಸಿದ್ದಾರೆ.
ಮುಂಚೆ ಮುಂಚೆ
ಇಪ್ಪತ್ತೈದು ವರ್ಷ ಆಯ್ತು ಆ ರೋಡಿಗೆ.
ಮುಂಚೆ ಕೂಡ ಇದು ಕೇಸ್ ಆಗಿತ್ತು. ನಮ್ಮ ಅಮ್ಮ, ನಾನು ನಾವೆಲ್ಲ ಯಾರು
ಮುಂಚೆಮ್ಮೆ ನಾವು ಮನೆಯಲ್ಲಿ ಯಾರಿರಲಿಲ್ಲ, ಇವನ್ ಸೇರಲಿಲ್ಲ, ನಾನು ಸೇರಲಿಲ್ಲ. ಏಕೆ ಏಕೆ ಬಂದು ಆರೆ ಮತ್ತು ಪಿಕ್ಕಸನ್ನು ತಂದು ಇವರಿಗೆ ತೋರಿಸಿದ್ದಾರೆ. ಅದರಲ್ಲಿ ಸಹ ಕೇಸ್ ಒಂದಾಗಿದೆ.
ಕೇಸ್ ಒಂದು ಹಾಕಿದ್ದು ಇದರಲ್ಲಿ ಎಫ್ I R
ಇಲ್ಲಿ ಸಹ ಒಂದು case F I R ಆಗಿದೆ. ಎಫ್ I R ಆಗಲಿಲ್ಲ.
ಅದು ಯಾವಾಗ ಡೇಟ್?
ಹಾಂ,
ಅದು ಯಾವಾಗ ಡೇಟ್?
ಒಂದು ವರ್ಷ ಇಪ್ಪತ್ತೆರಡು
ಅದು ಮೂವತ್ತು ಒಂಬತ್ತು ಇಪ್ಪತ್ತೆರಡರಂದು
ಎಂತ ಅಂದ್ರೆ ಎಫ್ I R
F I R ಆಗಲಿಲ್ಲ, ಕೇಸ್ ಕೊಟ್ಟಿದ್ದೇವೆ
ಯಾರು ಕೊಟ್ಟದ್ದು ನೀವು?
ನಾವು ಕೊಟ್ಟದ್ದು.
ನಾವು ಕೊಟ್ಟದ್ದು.
ಎಂತ ಅಲ್ಲ ಅಂತ?
ಹಾಂ, ಅಲ್ಲ ಅಂತ ನಮ್ಮ ವರ್ಗದಲ್ಲಿ ವರ್ಗ ಜಾಗದಿಂದ ಹೋಗು ಹೋಗಿ ಇವರು ನಮಗೆ ಬೈಯುದು.
ಆಗ ಅದು ಪುತ್ತಿಲ ಪರಿವಾರ ಆಗಿರ್ಲಿಲ್ಲ ಅಲ್ಲ?
ಇಲ್ಲ, ಎಲೆಕ್ಷನ್ ಆಗ ಯಾವುದು
ಆಗ ಅವ್ರು ಯಾವ ಪಾರ್ಟಿಯಲ್ಲಿದ್ರು? ಆ, ಅಲ್ಲ, ಪಕ್ಷ ಯಾವ್ದ್ರಲ್ಲಿದ್ರು ಅಂತ?
ಪಕ್ಷ ಗೊತ್ತಿಲ್ಲ ನಮಗೆ, ನಮಗೆ ಗೊತ್ತಿಲ್ಲ ಪಕ್ಷ ಯಾವ್ದಂತ.
ಪಕ್ಷ ನಮ್ಮ ನಾವು ಪಕ್ಷದಲ್ಲಿ ನಮಗೆ ಗೊತ್ತಿಲ್ಲ. ನಾವು ಸಂಘ ಪರಿವಾರದವರು, ಸಂಘ ಪರಿವಾರದಲ್ಲೇ ಇದ್ದೇವೆ ಈಗ ಸಹ.
ಈಗ ಅವರು ಸಂಘ ಪರಿವಾರದಲ್ಲಿ ಇರಲಿಲ್ಲ
ಯಾವಾಗ
ಅದು ಗೊತ್ತಿಲ್ಲ ನಮಗೆ.
ಹಿಂದೆ.
ಅದು
ಹಿಂದೆ ಇರಲಿಲ್ಲ. ಅಲ್ಲಿ ಆ್ಯಕ್ಚುಲಿ ಎಂತ ಗೊತ್ತಾ ಸರ್, ಇನ್ನೊಂದು ರೋಡ್ ಆಗ್ತದೆ ಅಂತ ಇವರು ಯಾವ ಪಾರ್ಟಿಗೆ ಸೇರಲಿಲ್ಲ.
ಹ್ಮ್
ಇನ್ನೊಂದು ರೋಡ್ ಯಾವುದು?
ಈಗ ಉಂಟಲ್ಲ ನಮ್ಮ ಮನೆಗೆ ಇನ್ನೊಂದು ರೋಡ್ ಆಗ್ಬೇಕಂತ ಅವರು ಅಬ್ಜೆಕ್ಷನ್ ಇತ್ತಲ್ಲಿ.
ನಮ್ಮ ತೋಟ ಕಡಿದು
ಒಂದು ಮೂವತ್ತು ಗಿಡ ಅರುಣ್ ಕುಮಾರ್ ಒಂದು ಮೀಟಿಂಗ್ ಆಯಿತು ಮನೆಯಲ್ಲಿ. ನಾವು ಮೂವತ್ತು ಗಿಡವನ್ನು ಫಸ್ಟಿಗೆ ಎಂತ ಮಾಡಿದರು, ನಾವು ಬಿಡುವುದಿಲ್ಲ ಅಂತ ಹೇಳಿ ನಮ್ಮ ಫಸ್ಟ್ ಈ ರೋಡನ್ನು ಬಂದ್ ಮಾಡಿದ್ದಾರೆ ಫಸ್ಟ್. ಇದಕ್ಕೆಲ್ಲ
ಈ ನಾಡಾಜೆ ಮತ್ತು
ಹಾ
ಹಾಂ ಬರೆ ಕೊಲಾಡಿಯಲ್ಲಿ ಬಂದ್ ಮಾಡಿದರು ಫಸ್ಟ್. ಬಂದ್ ಮಾಡಿ ನಾವು ಬಿಡುವುದಿಲ್ಲ ಅಂತ ಹೇಳಿ ಪುನಃ ನಾವು ನಾವು ಬಿಟ್ಟೆವು. ಮೂವತ್ತು ಗಿಡವನ್ನು ಕರೆದೆವು. ಇದೇ ಅರುಣ್ ಕುಮಾರ್ ಪುತ್ತಿಲ ಈ ಅಡಿಕೆ ಅಡಿಕೆ ಗಿಡವನ್ನು ಕರೆದು ಅದ ಮೇಲೆ ನಿಮ್ಮ ಅಡಿಕೆಯ ಎಷ್ಟು ಅಡಿಕೆ ಹೋಗಿದೆ ಅದರ ಹಣ ನಾವು ಕೊಡ್ತೇವೆ, ಇಷ್ಟರ ತನಕ ನಮಗೆ ಬೇಡ ಹಣ, ನಾವು ತಗೊಳ್ಳಿ ಸಹ ಇಲ್ಲ.
ನಮ್ಮ ವಾಹನ ವಾಹನವಲ್ಲೆಲ್ಲ
ಎರಡು ವರ್ಷ ಕರೆದು ಹಾಗೇ ಇಟ್ಟೆವು. ಆಚೆ ಒಂದು ಭಟ್ರು ನಾನು ದಾರಿ ಬಿಡುವುದಿಲ್ಲ ಅಂತ ಹೇಳಿದರು, ದಾರಿ ಬಿಡು. ಅದಕ್ಕೆ ನಾವು ಎರಡು ವರ್ಷ ಆದ ಮೇಲೆ ನಾವು ಗಿಡ ನೆಟ್ಟಿದ್ದೇವೆ.
ಅದಷ್ಟೇ ವಾಟರ್ ಉಂಟು ಇಲ್ಲಿ ಇದರಲ್ಲಿ.
ಸ್ಟೇ ವಾಟರ್ ಉಂಟು, ಎಲ್ಲ ಉಂಟು ನಮ್ಮಲ್ಲಿ, ನಮ್ಮ ವರ್ಗ ಜಾಗದ್ದು.